ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಕಜ್ಜಾಯ ಅಂದರೆ ಸಾಮಾನ್ಯವಾಗಿ ದೊಡ್ಡೋರಿಂದ ಚಿಕ್ಕೋರ್ ತನಕ ಇಷ್ಟಪಟ್ಟು ತಿನ್ನುವಂತಹ ಒಂದು ಸೂಪರ್ ಸ್ವೀಟ್ ರೆಸಿಪಿ ಇದು. ಅದರಲ್ಲೂ ಈ ದೀಪಾವಳಿ ಹಬ್ಬಕ್ಕೆ ತುಂಬ ವಿಶೇಷವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಮಾಡುವಂತಹ ಒಂದು ಸ್ವೀಟ್ ಇದು. ಈ ಕಜ್ಜಾಯನ ಕೆಲವರು ನಮಗೆ ತುಂಬ ಸಾಫ್ಟಾಗಿರಬೇಕು ಅಂತಾರೆ, ಇನ್ನು ಕೆಲವರು ನಮ್ಗೆ ಸ್ವಲ್ಪ ಗರಿ ಗರಿಯಾಗಿರಬೇಕು ಅಂತಾರೆ. ಅಂಥವರು ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ, ಸಾಫ್ಟಾಗೂ ಇರುತ್ತೆ, ಅಷ್ಟೇ ಗರಿ ಗರಿಯಾಗೂ ಕೂಡ ಇರುತ್ತೆ. ಇವಾಗ ಮಾಡೋ ವಿಧಾನ ನೋಡೋಣ. ಇವಾಗ ಈ ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ನಾವು ಮೊದಲು ಅಕ್ಕಿ ನೆನೆಸಿಟ್ಕೋಬೇಕು. ಅಕ್ಕಿ ನೆನೆಸ್ಕೊಳ್ಳೋದಕ್ಕೆ ಇಲ್ಲಿ ನಾನು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಈ ಒಂದು ಕಪ್ ಅಳತೆಯಿಂದ ಎರಡು ಕಪ್ ಆಗುವಷ್ಟು ನಾನು ರೇಷನ್ ಅಕ್ಕಿನ ಮೊದಲೇ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಟಿದ್ದೆ. ಅಂದರೆ ನಾನು ಸುಮಾರು ನೈಟ್ ಒಂದು ಹತ್ತು ಗಂಟೆನಲ್ಲಿ ನೀಟಾಗಿ ಅಕ್ಕಿನ ತೊಳೆದು ನೆನೆಸಿ ಇಟ್ಟಿದ್ದೆ, ಎರಡು ಕಪ್ ಆಗುವಷ್ಟು ರೇಷನ್ ಅಕ್ಕಿನ. ಇವಾಗ ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿದೆ, ಅಂದರೆ ಒಂದು ಹತ್ತು ಅವರ್ ಮೇಲೆ ಆಯಿತು. ಇವಾಗ ನಾವು ಅಕ್ಕಿಲಿರೋ ನೀರನ್ನೆಲ್ಲ ನೀಟಾಗಿ ಸೋದಿಸ್ಕೊಂಡು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರು ನೆರಳಲ್ಲೇ ಇದನ್ನು ನಾವು ಒಣಗಿಸ್ಕೋಬೇಕು. ಇವಾಗ ನೋಡಿ, ಒಂದು ಬಟ್ಟೆ ಮೇಲೆ ನಾನು ಹಾಲಲ್ಲೇ ಒಣಗಿಸ್ಕೊತಾ ಇದ್ದೀನಿ. ಫ್ಯಾನ್ ಆನ್ ಮಾಡಿಬಿಟ್ಟು ಈ ರೀತಿ ತೆಳುವಾಗಿ ಹರಡ್ಕೊಂಡು ಫ್ಯಾನ್ ಕೆಳಗಡೆನೆ ನಾವು ಒಂದು ಇಪ್ಪತ್ತು ನಿಮಿಷ ಒಣಗಿಸ್ಕೊಂಡ್ರೆ ಆಯಿತು. ಅದಕ್ಕಿಂತ ಹೆಚ್ಚು ಒಣಗಿಸೋದು ಬೇಡ. ಅಕ್ಕಿ ಮೇಲಿರೋ ನೀರೆಲ್ಲ ಸ್ವಲ್ಪ ಡ್ರೈ ಆದರೆ ಸಾಕು ನಮಗೆ, ಅಕ್ಕಿ ಹಸಿಯಾಗಿಯೇ ಇರಬೇಕು. ಇವಾಗ ನೋಡಿ, ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಅಕ್ಕಿ ಮೇಲಿರೋ ನೀರೆಲ್ಲ ಡ್ರೈ ಆಗಿ ಅಕ್ಕಿನೂ ಕೂಡ ಒಣಗಿದೆ. ಅಕ್ಕಿ ನೋಡಿ ಈ ರೀತಿ ಹಸಿಯಾಗಿಯೇ ಇರಬೇಕು, ಜಾಸ್ತಿ ಒಣಗಿಸ್ಬಾರ್ದು. ಇವಾಗ ನಾವು ಇದನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಅಕ್ಕಿನ ನಾವು ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ನಾವು ಸ್ವಲ್ಪ ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ಇವಾಗ ನೋಡಿ, ಈ ರೀತಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನುಣ್ಣಗೆನೆ ನಾವು ಪುಡಿ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಜಲ್ರಿ ಹಿಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನಾವು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಜಲ್ರಿ ಹಿಡ್ಕೊಂಡ್ಬಿಡೋಣ. ನೋಡಿ, ಅಕ್ಕಿ ತರಿ ಏನಾದರೂ ಜಾಸ್ತಿ ಬತ್ತು ಅಂದರೆ ಮತ್ತೆ ನೀವು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಜಲ್ರಿ ಹಿಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಜಲ್ರಿ ಹಿಡ್ಕೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ಅಕ್ಕಿ ನಾನು ಏನು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೆ ಅದನ್ನು ಪೂರ್ತಿಯಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ನಾನು ಜಲ್ರಿ ಹಿಡ್ಕೊಂಡಿದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ನೋಡಿ ಈ ರೀತಿ ಹಸಿಯಾಗಿಯೇ ಇರಬೇಕು, ಜಾಸ್ತಿ ಒಣಗಿಸ್ಬಾರ್ದು. ಇವಾಗ ನಾವು ಇದನ್ನು ಕೈನಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಪಾತ್ರೆನ ಮುಚ್ಚಿ ಹಾಗೆ ಒಂದು ಸೈಡಲ್ಲಿ ಇಡೋಣ. ಯಾಕೆ ಅಂದರೆ ಅಕ್ಕಿ ಹಿಟ್ಟು ನಮಗೆ ಡ್ರೈ ಆಗಬಾರ್ದು, ಹಸಿ ಹಸಿಯಾಗೇ ಇರಬೇಕು. ನೋಡಿ, ಈ ರೀತಿ ಕೈನಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಪಾತ್ರೆನ ಮುಚ್ಚಿ ಹಾಗೆ ಒಂದು ಸೈಡಲ್ಲಿಟ್ಟು ಪಾಕನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬಂದು ಅಕ್ಕಿನ ಯಾವ ಕಪ್ಪಲ್ಲಿ ನಾನು ತೊಳೆದು ನೆನೆಸಿಟ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು, ಪೂರ್ತಿಯಾಗಿ ಫುಲ್ಲಾಗಿ ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆ ಅನ್ನಂಗೆ ಮಾಡ್ತಾ ಇರೋದು, ಹಾಗಾಗಿ ಒಂದು ಕಪ್ಪು ಫುಲ್ಲಾಗಿ ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಅಳತೆ ತಗೊಂತು ಅಂದರೆ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ಆಗುತ್ತೆ. ಇವಾಗ ಒಂದು ಕಪ್ ಆಗುವಷ್ಟು ಬೆಲ್ಲಕ್ಕೆ ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಪಾಕನ ರೆಡಿ ಮಾಡ್ಕೊಳ್ಳೋಣ.
ಇವಾಗ ನೋಡಿದ್ರಲ್ಲ, ನಾನು ಕೂಡ ಮಧ್ಯ ಮಧ್ಯೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಪಾಕನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದ್ಸಲ ನಾವು ಪಾಕನ ಚೆಕ್ ಮಾಡಿ ನೋಡೋಣ. ಈ ರೀತಿ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಪಾಕನ ನಾವು ಚೆಕ್ ಮಾಡ್ಕೋಬೇಕು. ಪಾಕನ ನೀರಲ್ಲಿ ಹಾಕಿದಾಗ ಅದು ಒಂದೇ ಕಡೆ ನಿಂತ್ಕೋಬೇಕು, ನೀರಲ್ಲಿ ಬೆರಿಬಾರ್ದು. ಆವಾಗ ಪಾಕ ಕರೆಕ್ಟಾಗಿದೆ ಅಂತ ಅರ್ಥ. ನೋಡಿದ್ರಲ್ಲ, ಇದೇ ರೀತಿ ಆಗಬೇಕು. ಇದಕ್ಕಿಂತ ಗಟ್ಟಿಯಾಗಿ ಪಾಕನ ಮಾಡ್ಕೋಬೇಡಿ, ಕಜ್ಜಾಯನೂ ಕೂಡ ಪೂರ್ತಿ ಗಟ್ಟಿಯಾಗ್ಬಿಡುತ್ತೆ. ಇವಾಗ ನಾವು ತಡ ಮಾಡದೆ ಉರಿನ ಕಡಿಮೆ ಮಾಡಿಕೊಂಡು ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ. ಈ ರೀತಿ ನಾವು ಪಾಕಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಒಳ್ಳೇದು. ತುಂಬ ಹೊತ್ತು ಬೇಯಿಸೋದು ಬೇಡ. ನೋಡಿ, ಜಸ್ಟ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ನಾವು ತಡ ಮಾಡದೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಡೋಣ. ಯಾಕೆ ಅಂದರೆ ತಡ ಮಾಡ್ತು ಅಂದರೆ ಪಾಕ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಹಿಟ್ಟನ್ನು ನಾವು ಪಕ್ಕದಲ್ಲೇ ಇಟ್ಕೊಂಡಿರಬೇಕು. ಒಂದೇ ಸಲ ಪೂರ್ತಿಯಾಗಿ ಹಿಟ್ಟೆಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳೇನೂ ಆಗಲ್ಲ, ಆರಾಮಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉರಿನ ಕಡಿಮೆ ಮಾಡಿಕೊಂಡು. ಇವಾಗ ಮತ್ತೆ ನಾನು ಸ್ವಲ್ಪ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ನೋಡ್ಕೋತಾ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೋಬೇಕು. ನಾವೇನಾದರೂ ಇವತ್ತು ಪಾಕ ಮಾಡಿಕೊಂಡು ನಾಳೆ ಕಜ್ಜಾಯನ ಮಾಡ್ತೀನಿ ಅಂದರೆ ನೋಡಿ, ಇದೇ ರೀತಿ ತೆಳುವಾಗಿರಬೇಕು ಪಾಕ. ಇಷ್ಟಕ್ಕೆ ನಿಲ್ಲಿಸ್ಬೇಡಿ, ಇನ್ನು ಮುಂದೆ ನೀವು ಹಿಟ್ಟು ಹಾಕೋದಕ್ಕೆ ಹೋಗಬೇಡಿ. ನೋಡಿ, ಇದೇ ರೀತಿ ತೆಳುವಾಗಿರಬೇಕು. ನೀವು ನಾಳೆ ಕಜ್ಜಾಯನ ಮಾಡ್ತೀನಿ, ಇವತ್ತು ಪಾಕ ರೆಡಿ ಮಾಡಿಕೊಂಡು ಅನ್ನೋದಾದರೆ ಮಾತ್ರ ಈ ರೀತಿ ತೆಳುವಾಗಿರಬೇಕು. ಸ್ವಲ್ಪ ಹಿಟ್ಟು ನಮಗೆ ಮಿಕ್ಕಿದ್ರೂ ಪರವಾಗಿಲ್ಲ, ಅಥವಾ ನಾವು ಇನ್ಸ್ಟೆಂಟಾಗಿ ಇವತ್ತೇ ಪಾಕ ಮಾಡಿಕೊಂಡು ಇವತ್ತೇ ಕಜ್ಜಾಯನ ಮಾಡ್ಕೋತೀವಿ ಅನ್ನೋದಾದರೆ ಪೂರ್ತಿಯಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಕೂಡ ಎಷ್ಟು ಹಿಟ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪಾಕನ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೋತಾ ಇದ್ದೀನಿ, ಯಾಕೆ ಅಂದರೆ ಇನ್ಸ್ಟೆಂಟಾಗಿ ಕಜ್ಜಾಯನ ಮಾಡ್ತಾ ಇರೋದ್ರಿಂದ. ಇವತ್ತು ಪಾಕ ಮಾಡಿಕೊಂಡು ಇವತ್ತೇ ಕಜ್ಜಾಯನ ಮಾಡ್ತೀನಿ ಅಂದರೆ ಮಾತ್ರ ನೀವು ಈ ರೀತಿ ಗಟ್ಟಿಯಾಗಿ ಎಲ್ಲ ಹಿಟ್ಟನ್ನು ಕೂಡ ಹಾಕ್ಕೊಂಡು ಪಾಕನ ರೆಡಿ ಮಾಡ್ಕೊಳ್ಳಿ. ಅಥವಾ ನಾವು ನಾಳೆಗೆ ಕಜ್ಜಾಯ ಮಾಡ್ತೀನಿ ಅನ್ನೋದಾದರೆ ನೀವು ಸ್ವಲ್ಪ ಪಾಕನ ತೆಳುವಾಗಿ ಮಾಡ್ಕೊಳ್ಳಿ. ಒಂದೆರಡು ಸೌಟ್ ಆಗುವಷ್ಟು ಹಿಟ್ಟು ಮಿಕ್ಕುತ್ತೆ, ಅದನ್ನು ನಾವು ಇಡ್ಲಿ ದೋಸೆ ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ತೆಳುವಾಗಿಯೇ ಪಾಕ ಮಾಡ್ಕೊಳ್ಳಿ, ಆವಾಗ ನಾಳೆಗೆ ನಮಗೆ ಕರೆಕ್ಟಾಗಿ ಸೆಟ್ ಆಗಿರುತ್ತೆ. ಇವಾಗ ಫೈನಲಿ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟೇ, ಇದು ತುಂಬ ಸ್ಮೂತಾಗಿ ಸಾಫ್ಟಾಗಿ ಪಾಕ ರೆಡಿಯಾಗಿದೆ. ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ ಮತ್ತು ಸ್ವಲ್ಪ ಒಣ ಕೊಬ್ಬರಿ ತುರಿನ ಹಾಕಿದ್ದೀನಿ ಅಷ್ಟೇ. ಬೇಕಾದರೆ ನೀವು ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇಷ್ಟೇ, ಇದು ಪಾಕ ಅಂತೂ ಸೂಪರಾಗಿ ರೆಡಿ ಆಯಿತು ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ. ಇವಾಗ ಸ್ವಲ್ಪ ನಾವು ಬಿಸಿ ಆರೋದಕ್ಕೆ ಬಿಟ್ಟು ಕಜ್ಜಾಯನ ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿದ್ರಲ್ಲ, ನಾನು ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕ್ಕೊಂಡಿದ್ದೀನಿ ಕಜ್ಜಾಯನ ತಟ್ಕೊಳ್ಳೋದಕ್ಕೆ. ಪಾಕನೂ ಕೂಡ ನಮಗೆ ಕೈ ಮುಟ್ಟುವಷ್ಟು ಬಿಸಿ ಆರಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಪಾಕ. ಇವಾಗ ಕಜ್ಜಾಯನ ಲಟ್ಟಿಸ್ಕೊಳ್ಳೋದಕ್ಕೆ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಅಥವಾ ನೀರು ಕೈನಾದರೂ ಮಾಡಿಕೊಂಡು ನಾವು ಕಜ್ಜಾಯನ ನಮಗೆ ಎಷ್ಟು ತೆಳುವಾಗಬೇಕು ಅಷ್ಟು ತೆಳುವಾಗಿ ನಾವು ಈ ರೀತಿ ತಟ್ಕೋಬೋದು. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ ಪಾಕ ಮಾತ್ರ. ನೋಡಿ, ನಾನು ಕೂಡ ಸ್ವಲ್ಪ ತೆಳುವಾಗಿಯೇ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ನಮಗೆ ಈ ರೀತಿ ಹೋಲ್ ಮಾಡ್ಕೋಬೋದು ಮಧ್ಯಕ್ಕೆ, ಅಥವಾ ಬೇಡ ಅಂದರೆ ನಾವು ಹಾಗೆ ಕೂಡ ತಟ್ಕೋಬೋದು. ನೋಡಿ, ಆ ಕಜ್ಜಾಯದ ಮೇಲೆ ಸ್ವಲ್ಪ ಕಪ್ಪು ಕಪ್ಪು ಕಾಣಿಸ್ತಾ ಇದೆ ಅಂದರೆ ಅದು ನಾನು ಒಣ ಕೊಬ್ಬರಿ ತುರಿ ಹಾಕಿದ್ನಲ್ವ, ಅದು ಆ ರೀತಿ ಕಾಣಿಸ್ತಾ ಇದೆ ಅಷ್ಟೇ. ನೋಡಿ, ಈ ರೀತಿ ನಾನು ಸಾಫ್ಟಾಗಿ ಕಜ್ಜಾಯನ ರೌಂಡಾಗಿ ಮತ್ತು ತೆಳುವಾಗಿ ತಟ್ಕೊಂಡಿದ್ದೀನಿ ನೋಡಿ. ನಿಮ್ಗೆ ಯಾವ ಥರ ಬೇಕು ಆ ರೀತಿ ನೀವು ಇದನ್ನು ತಟ್ಟಿ ಎಣ್ಣೆಗೆ ಹಾಕಿ ಬೇಯಿಸ್ಕೋಬೋದು. ಇವಾಗ ನಾವು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಕಜ್ಜಾಯನ ಕರ್ಕೊಳ್ಳೋಣ. ಎಣ್ಣೆನೂ ಕೂಡ ಹದವಾಗಿ ಕಾದಿದೆ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕಜ್ಜಾಯನ ಬೇಯಿಸ್ಕೋಬೇಕು. ಯಾಕೆಂದರೆ ಸ್ವಲ್ಪ ಕಜ್ಜಾಯ ಒಳಗಡೆ ಹದವಾಗಿ ಬೇಯಬೇಕು. ಹಾಗಾಗಿ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಕಜ್ಜಾಯ ಎಷ್ಟು ಪುರಿ ಥರ ಉಬ್ಬಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಒಳಗಡೆ ಸಾಫ್ಟಾಗಿರುತ್ತೆ, ಮೇಲ್ಗಡೆ ಅಷ್ಟೇ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಉಲ್ಟಾ ಮಾಡಿಕೊಂಡು ಉರಿನ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಕಜ್ಜಾಯನ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋ ತನಕ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಇದು. ಕಜ್ಜಾಯನ ನೋಡಿ ಎಣ್ಣೆಯಿಂದ ತೆಗೆದ ಮೇಲೆ ನಾವು ಎಣ್ಣೆನ ನೀಟಾಗಿ ಸೋದಿಸ್ಕೋಬೇಕು. ಈ ರೀತಿ ಒಂದು ಜಾಲರಿ ತಗೊಂಡು ಕೆಳಗಡೆ ಒಂದು ಜಾಲರಿ, ಮೇಲ್ಗಡೆ ಒಂದು ಜಾಲರಿ ಇಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಎರಡು ಜಾಲರಿ ಇಲ್ಲ ಅಂದರೆ ನೀವು ಯಾವುದಾದ್ರೂ ಒಂದು ಸೌಟಿಂದನೋ ಅಥವಾ ಬೇರೆ ಯಾವುದಾದ್ರೂ ಒಂದು ಸ್ಪೂನಿಂದನೋ ನೀಟಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಣ್ಣೆನ ತೆಗೆದುಬಿಡಿ. ನೋಡಿ, ಇಷ್ಟೇ ಇದು. ತುಂಬ ರುಚಿಯಾಗಿ ತುಂಬ ಸಾಫ್ಟಾಗಿ ಕಜ್ಜಾಯ ರೆಡಿ ಆಯಿತು. ಇಲ್ಲಿ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಒಂದೊಂದೇ ಕಜ್ಜಾಯನ ಹಾಕೋತಾ ಇದ್ದೀನಿ. ಎರಡು ಮೂರು ಮೂರು ಕಜ್ಜಾಯನ ಹಾಕ್ಕೊಂಡು ಬೇಯಿಸ್ಕೋಬೋದು. ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬಂತು ಅಂತ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ. ನೋಡಿ, ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದನ್ನು ಕೂಡ ನೋಡಿ ಕಲರ್ ಚೇಂಜ್ ಆಗೋ ತನಕ ಈ ರೀತಿ ನಾನು ಬೇಯಿಸ್ಕೊಂಡಿದ್ದೀನಿ. ಇಷ್ಟೇ ಇದು. ಈ ಕಜ್ಜಾಯದಲ್ಲಿ ಮಾತ್ರ ಎಣ್ಣೆನ ನಾವು ನೀಟಾಗಿ ಈ ರೀತಿ ಹಿಂಡಿ ತೆಗಿಲೇಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಿಂಡಿ ನಾವು ನೀಟಾಗಿ ಎಣ್ಣೆನ ತೆಗೆಯೋದು ಒಳ್ಳೆಯದು. ಇವಾಗ ನೋಡಿದ್ರಲ್ಲ, ಇದು ಕೂಡ ರೆಡಿ ಆಯಿತು. ಕಜ್ಜಾಯ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ, ತುಂಬ ರುಚಿಯಾಗಿ ಗರಿ ಗರಿಯಾಗಿ ಕಜ್ಜಾಯ ರೆಡಿಯಾಗಿದೆ. ಫೈನಲಿ ನಾನು ಎಲ್ಲ ಕಜ್ಜಾಯಗಳನ್ನು ಕೂಡ ಬೇಯಿಸ್ಕೊಂಡು ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಕಜ್ಜಾಯ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಮೇಲ್ಗಡೆ ಗರಿ ಗರಿಯಾಗಿ ಬಂದಿದೆ, ಒಳಗಡೆ ಅಷ್ಟೇ ಸಾಫ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ, ಒಂದು ಕಜ್ಜಾಯನ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ಎಷ್ಟು ಸಾಫ್ಟಾಗಿ ಬಂದಿದೆ ಮತ್ತು ಮೇಲ್ಗಡೆ ಗರಿ ಗರಿಯಾಗೂ ಕೂಡ ಇದೆ.
ಖಂಡಿತ ಒಂದ್ಸಲ ನೀವು ಕೂಡ ಈ ದೀಪಾವಳಿ ಹಬ್ಬಕ್ಕೆ ಈ ವಿಧಾನದಲ್ಲಿ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.